ಸಂಘ ಸಂಸ್ಥೆಗಳನ್ನು ಹೇಳಿಕೊಂಡು ಬಂದರೆ ಅವರಿಗೆ ಸ್ಪಂದಿಸಬೇಡಿ. ಇದ್ರ ಬಗ್ಗೆ ನಾವು ಅಲ್ಲೇ ಒಂದು ನಮ್ಮ ಹಿರಿಯರಾದ ನಾರಾಯಣಪ್ಪರ ಸಾರ್ ಅವರ ಮುಖಂಡತ್ವದಲ್ಲಿ ಕೆಲವು ಅಜೆಂಡಗಳನ್ನು ಇದು ಮಾಡಿದ್ದೀವಿ. 34 ಇಲಾಖೆಗಳಲ್ಲಿಯೂ ನಾವು ಈ ಅಜೆಂಡಗಳನ್ನು ಮುಂದೆ ಇಟ್ಟು ಯಾವುದೇ ಸಂಘ ಸಂಸ್ಥೆಗಳನ್ನು ಹೇಳಿಕೊಂಡು ಬಂದರೆ ಅವರಿಗೆ ಸ್ಪಂದಿಸಬೇಡಿ ಅಂತ ಹೇಳ್ತಾ ಇವೆಲ್ಲನೂ ಅಜೆಂಡಗಳನ್ನು ತಲುಪಿಸ್ತಾ ಇದ್ವಿ ಎಲ್ಲ ಇಲಾಖೆಗಳಿಗೂ. ಡಾಕ್ಟರ್ BR Ambedkar ಮತ್ತು ಬಿ ಕೃಷ್ಣಪ್ಪ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸ್ಥಾಪಿತ ಸಂಘಟನೆ TSS taluk ಸಂಚಾಲಕನಾಗಿ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ 4 ಹೋಬಳಿಯಿಂದ ನಮ್ಮ ಪಾವಗಡ ತಾಲೂಕಿನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಸಂಘಟನೆ ರಚನೆ ಮಾಡಿದ್ದೀವಿ ಅಂಬೇಡ್ಕರ್ ಭವನದಲ್ಲಿ. ತಾಲೂಕು ಮಟ್ಟದಲ್ಲಿ ಟೌನು ನಗರ ಘಟಕ ರಚನೆ ಮಾಡಿದ್ದೀವಿ. ಹೋಬಳಿ ಮಟ್ಟದಲ್ಲಿ 4 ಹೋಬಳಿಯಲ್ಲಿ ಹೋಬಳಿ ಘಟಕದಲ್ಲಿ ಆಯ್ಕೆ ಮಾಡಿದ್ದೀವಿ.
ನಾವು ಠಾಣೆಗಳಲ್ಲಿ ನಡೆಯುವಂಥ ಒಂದು ದೌರ್ಜನ್ಯಗಳು ಏನಿದಾವೋ ಅಂಥವನ್ನ ಆ ಒಂದು ಠಾಣೆ ಸಭೆಗಳಲ್ಲೇನೆ, ಹೋಬಳಿ ಮಟ್ಟದ್ದಾಗಿರ್ಬೋದು, ತಾಲೂಕು ಮಟ್ಟ ಆಗಿರ್ಬೋದು, ವಿಭಾಗ ಮಟ್ಟದಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದ. ಈಗಾಗಲೇ ನಾನು ಅಟ್ರಾಸಿಟಿ ಕಮಿಟಿ ಮೆಂಬರ್ ಡಿಸ್ಟಿಕ್ಕು ಆದ್ರಿಂದನ ಖಂಡಿತವಾಗಲೂ ಇಲ್ಲಿನ ಅಧಿಕಾರಿಗಳೆಲ್ಲರೂ ಸ್ಪಂದಿಸ್ತಾರೆ. ಆ ಸ್ಪಂದನೆಯಿಂದನ ನಾವು ಆಲ್ಮೋಸ್ಟ್ ಆಲು ಅಂಥ ಒಂದು ಹಲ್ಲೆಗಳನ್ನ ನಾವು ಖಂಡಿಸಿ ಅವ್ರ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ತೀವಿ.